ನಮಸ್ಕಾರ boss, welcome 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 back to my YouTube channel.
Thank you.
ನಾನೀಗ ಆಡ್ತಾ ಇದ್ದೀನಿ ಸೋಲೋ ವರ್ಸಸ್ ಸ್ಕ್ವಾಡು, ಅದು ಬರ್ಮುಡ ಮ್ಯಾಪಲ್ಲಿ. ಬರ್ಮುಡ ಮ್ಯಾಪಲ್ಲಿ ಎಲ್ಲಿ ಇಳ್ತಾ ಇದ್ದೀನಪ್ಪ ಅಂತಂದರೆ ನಾ ಇಳಿಯುವುದೇ ಪೀಕಲ್ಲಿ.
Okay.
ನಾ ಇಳಿತಕ್ಕಂಥ ಪೀಕಲ್ಲಿ ಜಾಸ್ತಿ ಎನಿಮಿಗಳೇನು ನೋಡೋಕ್ಕೆ ಸಿಗ್ತಿಲ್ಲ. ಹಬ್ಬ ಹಬ್ಬ ಅಂದರೆ ಒಂದರಿಂದ ಎರಡು ಸ್ಕ್ವಾಡ್ ಬಂದಿರ್ಬೋದು ಅಷ್ಟೇ. ಇಳಿದ ತಕ್ಷಣ ಎ ನೈಂಟಿ ಫೋರ್ ಜೊತೆಗೆ ಇಲ್ಲಿ ಮ್ಯಾಕ್ ಟೆನ್ ಕೂಡ ಸಿಕ್ಕಿದೆ. ಅರೇ ಬಾಪ್ರೆ, ಆಲ್ರೆಡಿ ಅಂತಮ್ಮನವ್ರು ಹೊಡಿ ಹೊಡಿ ಆಟನಂತೂ ಶುರು ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾರೋ ಬಂದು ಫುಟ್ ಸ್ಟೆಪ್ ಕೂಡ ಬರ್ತಾ ಇದೆ. ಅಂತಮ್ಮ ಮೇಲ್ಗಡೆ ಇದನ ಕೆಳಗಡೆ ಇದನ ಒಂದು ಗೊತ್ತಾಗ್ತಿಲ್ಲ. ಓ, ಇಲ್ಲಿ ಡಬಲ್ ಬ್ಯಾರಲ್ ಇದೆ. ಮ್ಯಾಕ್ ಟೆನ್ ಬಿಟ್ಟು ಡಬಲ್ ಬ್ಯಾರಲ್ ಇಟ್ಕೊಳ್ದೆ. ಅರೆ ಬಾಪ್, ಏ ಇಲ್ಲಿ ಯಾವನೋ ಬಂದ ಗುರು. ಅರೆ ಮಾಜಿ, ಅಂತಮ್ಮನಿಗೆ ಎರಡು ಬುಲೆಟ್ ಬಾಡಿ ಕೊಟ್ಟೆ ನೋಡು, ಅಂತಮ್ಮ ಹೊಗೆನೆ ಹಾಕಿಸ್ಕೊಂಡ. ಅದೇ ರೀತಿ ಅಂತಮ್ಮನವರು ಮೇಜ್ ಸೈಡಲ್ಲಿ ಮಚ್ಚಿ, ನಾನೆಲ್ಲ ಮೇಲ್ಗಡೆಯಿಂದ ಜಗಳ ಮಾಡ್ತಿದ್ದಾರೆ ಅನ್ಕೊಂಡಿದ್ದೆ, ನೋಡಿದ್ರೆ ಮೇಜಲ್ಲಿ ಸರಿಯಾಗಿ ಜಗಳ ಆಡ್ತಿದ್ದಾರೆ ಮಾತ್ರ. ಆ ಜಗಳದಲ್ಲಿ ನಂದು ಒಂದು ಹೆಜ್ಜೆ ಇರಲಿ ಅಂತ ಸೀದಾ ಆ ಕಡೆ ಪಯಣ ಬಳಸ್ತಾ ಇದ್ದೀನಿ. ಏ ಮಚ್ಚಿ, ಇಲ್ಲಿ ಯಾರೋ ಬೈದಾನೆ. ಅರೆ ಬಾಪ್ರೆ, ನಲ್ವತ್ತೆರಡು ಏಟ್ ಬಿತ್ತು. ಅರೆ ಮಾಚಿ, ಅಂತಮ್ಮ ಏನು ಯೋಚನೆ ಮಾಡ್ತಿದ್ದೆ ಏನೋ, ಯಾವ್ಯಾವ ಕಡೆನೇ ಫೈರ್ ಮಾಡ್ತಾ ಇದ್ದ. ಅವನಿಗೂ ಎರಡು ಸಾರಿ ಬಾಡಿ ಕೊಟ್ಟೆ ನೋಡು, ಅವನು ಹೊಗೆ ಹಾಕಿಸ್ಕೊಂಡು. ಮೇಜಲ್ಲಂತೂ ನಾನು ಲ್ಯಾಂಡ್ ಆದಾಗಿಂದ ಫೈರಿಂಗ್ ನಡೀತಾ ಇದೆ, ಫೈರಿಂಗ್ ನಡೀತಾ ಇದೆ. ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ ಮಾತ್ರ. ನಾನು ಮೇಜಿಗೆ ಎಂಟ್ರಿ ಕೊಟ್ಟ ತಕ್ಷಣ ಫೈರಿಂಗೇ ಸ್ಟಾಪ್ ಆಯ್ತಲ್ಲ ಗುರು. ಓಹೋ, ಯಾವನೊಬ್ಬ ಸರಿಯಾಗಿ ಲೂಟ್ ಮಾಡ್ತಾ ಇದ್ದಾನೆ. ಒಂದು ನೇಡಿದೆ, ಒಂದು ನೇಡ್ ಬಿಸಾಕು. ಓ ಓಡ್ತಿದ್ದ ಅಂತಮ್ಮ.
ಜೈ ಮಹಾರಾಷ್ಟ್ರ.
ಏ ಅರೆ, ಸೆವೆಂಟಿ ಟು ಡ್ಯಾಮೇಜ್ ಬಿತ್ತು ಅಂತಮ್ಮನಿಗೆ, ನೇಡ್ ಡ್ಯಾಮೇಜು. ಅಂತಮ್ಮನ ಮೇಲೆ ಸೀದಾ ಸೀದಾ ರಶ್ ಹೊಡಿತೆ. ಓಹೋ, ಹೀಲ್ ಮಾಡ್ತಾ ಇದ್ದ ಅಂತಮ್ಮನಿಗೆ. ಅವನಿಗೂ ಡಬಲ್ ಬ್ಯಾರಲ್ಲಿ ಎರಡು ಬಾಡಿ ಕೊಟ್ಟೆ ನೋಡು, ಅಂತಮ್ಮ ಅವನು ಹೊಗೆ ಹಾಕಿಸ್ಕೊಂಡ. ಮಾಚಿ ಒಂದು ಸ್ಕ್ಯಾನರ್ ಬಿಟ್ಟೆ, ಸ್ಕ್ಯಾನರಲ್ಲಿ ಪೀಕ್ನ ಮನೆ ಮೇಲೆ ಯಾವನೊಬ್ಬ ಕ್ಯಾಂಪ್ ಮಾಡೋದು ಕಾಣಿಸ್ತಾ ಇತ್ತು. ಓ, ಅವನು ಹೊರಗಡೆ ಬಂದ. ಅರೆ ಬಾಪ್ರೆ, ಅವನು ಸರಿಯಾಗಿ ಹರಿದು ಊರು ಬಾಗ್ಲಾಯ್ತು. ನಂದು ಹರಿದು ಊರು ಬಾಗಿಲು ಮಾಡ್ದಲ್ಲ ಗುರು. ಇನ್ನೊಬ್ಬ ಯಾವನೋ ಒಕ್ಕರ್ಸ್ಕೊಂಡ. ಅರೆ ಸರಿಯಾಗಿ ಡ್ಯಾಮೇಜ್ ಇದ್ದಾನೆ. ಅರೆ ಮಾಚಿ, ಹೆಂಗೋ ಬಾಡಿ ಬಾಡಿ ಕೊಟ್ಟು ಇವನನ್ನು ನಾಕ್ ಮಾಡಿದ್ದೇನೆ.
झुक के रहना पड़ेगा मेरे आगे।
ಮೇಲ್ಗಡೆ ಒಬ್ಬ ಸರಿಯಾಗಿ ಡ್ಯಾಮೇಜ್ ತಿಂದಿದ್ದಾನೆ ಮಾತ್ರ. ಓರೇ ರೇ, ಇನ್ನೊಬ್ಬ ಯಾವನೋ ಥರ್ಡ್ ಪಾರ್ಟಿ ಮಾಡೋಕೆ ಎಂಟ್ರಿ ಕೊಡ್ತಾ ಇದ್ದಾನೆ ಅಂತಮ್ಮ. ಏ ಮಾಚಿ, ಈಗಷ್ಟೇ ಯಾವನೊಬ್ಬ ಫ್ರೆಶ್ ಲ್ಯಾಂಡ್ ಆದ, ಅವನಿಗೂ ಸರಿಯಾಗಿ ಡ್ಯಾಮೇಜ್ ಕೊಟ್ಟಿದ್ದೇನೆ ಮಾತ್ರ. ಓ ನಾಕಾದ ನಾಕಾದವನಿಗೆ ಸರಿಯಾಗಿ ಬಾಡಿ ಬಾಡಿ ಕೊಟ್ಟೆ ಕ್ಲಿಯರ್ ಮಾಡ್ಕೊಂಡೆ.
क्या बात है सर, क्या बात है सर।
ಅಲ್ಲಿ ಸಿಮೆಂಟೆಡ್ ಹೌಸ್ ಹತ್ರ ಯಾರೋ ಇಬ್ರು ಬರೋ ಥರ ಕಾಣಿಸ್ತಾ ಇದೆ. ಹಂಗೆ ಪೀಕ್ನ ಮನೆಯಲ್ಲಿ ಯಾವನೊಬ್ಬ ಇನ್ನೂ ಬದುಕವನೆ ಮಾಚಿ. ಈ ಬದುಕಿರೋ ಒಬ್ಬಣ್ಣ ಹಂಗೆ ಜೀವಂತ ಬಿಟ್ಟು ಹೋಗೋಕ್ಕೂ ಮನ್ಸು ಬರ್ತಾ ಇಲ್ಲಲ್ಲ ಮಾಚಿ. ಓ ಅಂತ ಮೊಬೈಲ್ ಬಂದ. ಓರೇ ಬಾಪ್ರೆ, ನೈಂಟಿ ತ್ರೀ ಹೆಡ್ ಹೊಡೆದು ಅಂತಮ್ಮನವರ ಟೀಮ್ ಕೂಡ ರಿಪೋರ್ಟ್ ಮಾಡಿದ್ದೇನೆ. ಇಲ್ಲಿಗೆ ನನ್ನ ಆರು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಹಾಗೆ ಸಿಮೆಂಟೆಡ್ ಹೌಸಿಂದ ಯಾರೋ ಇಬ್ಬರು ರಶ್ ಹೊಡಿತವ್ರೆ. ಎಲ್ಲಿದ್ದಾರೆ ಮಚ್ಚಿ? ಯಾವನೋ ಒಬ್ನು ಕಾಣ್ತಾ ಇಲ್ಲ. ಸ್ಕ್ಯಾನರಲ್ಲಿ ನೋಡಿದ್ರೆ ಯಾರೋ ಇಬ್ರು ಓಡ್ಕೊಂಬರೋದು ಕಾಣ್ತಾ ಇತ್ತು. ಅಂತಮ್ಮನವರು ಏನಾರು ಲ್ಯಾಂಡ್ ಏನಾರು ಆಗ್ತಾ ಇದ್ರಾ?
ಅರೆ ಬಾಬ್ರೆ, ಏಕೆ ಫೋರ್ಟಿ ಸೆವೆನಲ್ಲಿ ಏನು ಸೈಕ್ ರೇಟ್ ನಂಬರ್ ಬಿತ್ತಲ್ಲ ಮಚ್ಚಿ, ಬೆಂಕಿ ಮಾತ್ರ. ಅದೇ ರೀತಿ ಈ ಮ್ಯಾಚಲ್ಲಿ ನಾನು ಎ ಕೆ ಫೋರ್ಟಿ ಸೆವೆನ್ ಜೊತೆಗೆ ಎಮ್ ಏಯ್ಟೀನ್ ಏಯ್ಟಿ ಸೆವೆನ್ ಗನ್ನ ಯೂಸ್ ಮಾಡ್ತಿದ್ದೀನಿ. ಅಂದರೆ ಡಬಲ್ ಬ್ಯಾರಲ್ ಜೊತೆಗೆ ಎ ಕೆ ಗನ್ನ ಯೂಸ್ ಮಾಡ್ತಿದ್ದೀನಿ. ಓರೇ ಮಚಿ, ಒಬ್ಬ ಏನೋ ಮನೇಲಿ ಕ್ಯಾಂಪ್ ಮಾಡ್ತಾ ಇದ್ದ, ಅವನಿಗೂ ಒನ್ ಫಿಫ್ಟಿ ತ್ರೀ ಹೆಡ್ ಹೊಡೆದು ಅವನನ್ನು ನಾಕ್ ಮಾಡಿದ್ದೇನೆ. ಒಂದು ನೇಟ್ ಬಿಸಾಕಿ ಅವನ ಕಿಲ್ ಒಂದು ಕನ್ಫರ್ಮ್ ಮಾಡ್ಕೊಳ್ಳುವ. ಈ ಅಂತ ಒಂದು ಕಿಲ್ ಕನ್ಫರ್ಮ್ ಮಾಡ್ಕೊಳ್ಳೋ ಮುಖಾಂತರ ಇಲ್ಲಿಗೆ ನನ್ನ ಎಂಟು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ ಮಚ್ಚಿ. ನನಗೆ ಡೌಟ್ ಆಗ್ತಿದೆ, ನಾನು ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತಿದ್ದೇನಾ ಇಲ್ಲ ಸೋಲೋ ವರ್ಸಸ್ ಸೋಲೋ ಆಡ್ತಿದ್ದೇನಾ? ಏನಕ್ಕಪ್ಪ ಅಂತಂದ್ರೆ ನಂದು ಎಂಟು ಕಿಲ್ ಆಗುವವರೆಗೆ ನನಗೆಲ್ಲ ಎನಿಮಿಗಳು ಸಿಕ್ಕಿರೋದು ಬರೀ ಒಬ್ಬೊಬ್ಬರೇ, ಯಾರು ಇಬ್ಬರಾಗಲಿ ಮೂರು ಜನ ಆಗಲಿ ಯಾರು ರಶ್ ಹೊಡೆದಿಲ್ಲ. ನಾನು ಅನ್ಕೊಂಡಿದ್ದೆ ಮಚ್ಚಿ, ಪೀಕಿಗೆ ಬರೋರೆಲ್ಲ ಸ್ವಲ್ಪ ಪ್ರೋ ಪ್ಲೇಯರ್ಸ್ಗಳು ಚೆನ್ನಾಗಿ ಆಟ ಆಡೋಕ್ಕೆಲ್ಲ ಗೊತ್ತಿರುತ್ತೆ ಅಂತ. ನೋಡಿದರೆ ಬರೀ ಕ್ಯಾಂಪರ್ಗಳೇ ಬರ್ತಾವ್ರೆ. ಅದು ಏನಂತ ಗೊತ್ತಿಲ್ಲ ಮಚ್ಚಿ, ಕಿಲ್ ಮಾಡೋಕ್ಕಂತ ಪೀಕಿಗೆ ಬರ್ತಾರ ಇಲ್ಲ ಕ್ಯಾಂಪ್ ಮಾಡೋಕ್ಕಂತ ಪೀಕಿಗೆ ಬರ್ತಾರ ಒಂದು ಅರ್ಥ ಆಗ್ತಿಲ್ಲ. ನಾನಂತೂ ಪೀಕಿಗೆ ಇಳಿಯೋದು ಏನಕ್ಕಪ್ಪ ಅಂತಂದರೆ ಒಂದೇ ಒಂದು ರೀಸನು, ಜಾಸ್ತಿ ಎನಿಮಿಗಳು ಸಿಗ್ತಾರಂತ. ಅದೇ ರೀತಿ ಮಚ್ಚಿ ಇಲ್ಲಿಗೆ ನನ್ನ ಎಂಟು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಯಾರೆಲ್ಲ ಈ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ನಿಮಗೇನಾದ್ರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಈಗ ಪೀಕಿಂದ ಸೀದಾ ಪೋಚನೋ ಕಡೆ ಪಯಣ ಬಳಸಿದ್ದೀನಿ. ಇಲ್ಲೂ ಯಾವನು ಒಬ್ಬ ಒಬ್ಬ ಎನಿಮಿಗಳು ಕಾಣ್ತಾ ಇಲ್ಲ ಗುರು. ಇಲ್ಲಿ ಯಾರೋ ಅಂತ ಮನವರು ಜಗಳನ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಯಾರೋ ಒಂದಿಬ್ರು ಫ್ಲೈಯಿಂಗ್ ಕಾರ್ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಹಂಗೆ ಕೆಳಗಡೆಯಿಂದ ಯಾವನೊಬ್ಬ ಅಂತ ಫೈರ್ ಮಾಡ್ತಿದ್ದಾನೆ. ಅವ್ರೇ ಫ್ಲೈಯಿಂಗ್ ಕಾರಲ್ಲಿ ಮಚ್ಚಿ ಯಾವನೊಬ್ಬ ಜಂಪ್ ಹೊಡೆದು ಅವನಿಗೆ ಸೈಕ್ ರೇಟ್ ನಂಬರ್ ಬಿತ್ತಲ್ಲ, ಬೆಂಕಿ ಮಾತ್ರ. ಅಯ್ಯೋ ಮಾಚಿ, ಯಾವನೊಬ್ಬ ವಾಲ್ ಆಗ್ತಾ ರಿವೈವ್ ಮಾಡಕ್ಕೆ ಹೋದ ಅನ್ಸುತ್ತೆ ಮೋಸ್ಟ್ಲಿ. ಅಯ್ಯೋ ಒಂದು ಕಿಲ್ ಕಷ್ಟಪಟ್ಟು ಎಡ್ ಹೊಡೆದಿದ್ದಲ್ಲ ಊರು, ಅದು ಹಾಗೆ ಹಾಕ್ಸ್ಕೋತು. ಯಾವನೋ ಅಂತ ನೋಡ್ಕೊಂಡು ಹೋಗ್ತಾ ಇದ್ದಾನೆ ಇಲ್ಲಿ. ಅವರೇ ಇವಂಗೊಂದು ಸರಿಯಾದ ಡ್ಯಾಮೇಜ್ ಬಿದ್ದಿದೆ. ಎಲ್ಲರೂ ಬೇರೆ ಬೇರೆ ಟೀಮು, ಒಂದೇ ಟೀಮು, ಒಂದು ಗೊತ್ತಾಗ್ತಿಲ್ಲಲ್ಲ ಗುರು. ಇಲ್ಲಿ ಯಾರ್ದೋ ಪುಟ್ ಸ್ಟೆಪ್ ಕೇಳಿ ಬರ್ತಾ ಇದೆ. ಇಲ್ಲಿ ಯಾವನೊಬ್ಬ ಇದ್ದಾನೆ ಗುರು, ಇಲ್ಲಿ ಯಾವನೊಬ್ಬ ಇದ್ದಾನೆ. ಓ ಇಲ್ಲೇ ಓಡ್ಕೊಂಡು ಹೋಗ್ತಾ ಇದ್ದಾನೆ. ಓರೇ ಮಚ್ಚಿ, ಡಬಲ್ ಬ್ಯಾರಲ್ನಲ್ಲಿ ಏನು ಇವತ್ತೆಲ್ಲ ಬುಲೆಟ್ ಬಾಡಿಗೆ ಕನೆಕ್ಟ್ ಆಗ್ತಿದಾವಲ್ಲ, ಒಂದು ಏಮ್ ಅಂತೂ ಮಿಸ್ ಆಗ್ತಿಲ್ಲ, ಹೆಡ್ ಅಂತೂ ಬಿಡು ಕನೆಕ್ಟೇ ಆಗಲ್ಲ. ಆದರೆ ನಾವು ಹೊಡೆದಿರೋ ಎರಡು ಬುಲೆಟು ಬಾಡಿ ಕನೆಕ್ಟ್ ಆಗ್ತಾ ಇದೆ. ಯಾವನೊಬ್ಬ ಶಾಂತನೇ ಕ್ಯಾರೆಕ್ಟರ್ ಹಾಕೊಂಡವನಲ್ಲ ಗುರು, ಎಲ್ಲಿಂದ ನಾವು ಫೈರ್ ಮಾಡಿ ಓ ಹೋ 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 ಅಂತಮ್ಮ ಇಲ್ಲಿ ರೈಟ್ ಸೈಡಿಂದ ಫೈರ್ ಮಾಡ್ತಾವನ. ಓಕೆ, ಒಬ್ಬನಂತ ಅರಿತು, ಅರ್ಧ ಅಂತೂ ಊರು ಬಾಗ್ಲಾಗಿದೆ. ಇನ್ನೊಬ್ಬ ಯಾವನೋ ರಶ್ ಹಿಡಿತವನು ಇಲ್ಲಿಂದ. ಓರೇ ಮಚ್ಚಿ, ಫಸ್ಟ್ ಬುಲೆಟ್ ಏನು ಒನ್ ಸಿಕ್ಸ್ಟಿ ಸಿಕ್ಸ್ ಹೆಡ್ ಬಿತ್ತು. ಆಮೇಲೆ ರಿಲೋಡ್ ಕೊಟ್ಟು ಫೈರ್ ಮಾಡಿದೆ ನೋಡು, ಎರಡು ಎರಡು ಬುಲೆಟ್ ಬಾಡಿ ಕನೆಕ್ಟ್ ಆಯಿತು. ಓರೇ ಇಲ್ಲಿ ನಾಲ್ಕಾದದ್ದು ನಂಗೆ ಕಿಲ್ ಸಿಗಲಿಲ್ಲ, ಒಂಬತ್ತೇ ಆಯಿತು ಕಿಲ್ಲು. ಓಹೋ ಕಿಲ್ ಸಿಕ್ತು ಮಚ್ಚಿ ಈಗ. ಅದೇ ರೀತಿ ಮಚ್ಚಿ ಇವತ್ತು ಈ ಗೇಮಲ್ಲಿ ನಾನು same to same B two K ಥರ ಡ್ರೆಸ್ ಕಾಂಬಿನೇಷನ್ ಕಾಪಿ ಮಾಡೋಕೆ ಹೋದೆ. ಓ ಯಾರೋ ಇಬ್ಬರು ಹೊರಗಡೆ ಬಂದರು.
ಅರೆ ಒಬ್ಬ ಅಂತ ಹೊಗೆ ಹಾಕಿಸ್ಕೊಂಡ, ಬಾಡಿ ಶಾಟಲ್ಲೇ ಹೊಗೆ ಹಾಕಿಸ್ಕೊಂಡಲ್ಲ ಮಚ್ಚಿ. ಇನ್ನೊಬ್ಬ ಇದ್ದಾನೆ, ಇನ್ನೊಬ್ಬ ಇದ್ದಾನೆ. ಬಿ ಟು ಕೆ ನನ್ನ ಹತ್ರ season seven elite pass bundle ಇಲ್ಲ, ಹಾಗಾಗಿ ಯಾವುದೋ ಒಂದು ಸಸ್ತಾ ಕಮ್ಮಿದು ಬಂಡಲ್ ಹಾಕೊಂಡು ಗೇಮ್ ಪ್ಲೇ ಮಾಡ್ತಾ ಇದ್ದೀನಿ. ಇದೊಂಥರ ಕಮ್ಮಿ B two K ಏನು ಕನ್ನಡ ವರ್ಷನ್ ಅಂತ ಹೇಳ್ಬೋದು. ನೀವು ಕೇಳ್ಬೋದು B two K head ಶಾಟೆಲ್ಲ ಹೊಡಿತಾನೆ, ಎ ಡಬ್ಲ್ಯೂ ಎಮ್ ಅಲ್ಲಿ ಮಾತ್ರ ಬಾಡಿ ಶಾಟ್ ಹೊಡಿತಾನೆ, ನೀನಾಕೆ ಹೆಡ್ ಶಾಟ್ ಹೊಡಿಯಲ್ಲ ಅಂತ. ನಾವು B two K ಥರ ಹೆಡ್ ಶಾಟ್ ಹೊಡಿಯೋದೇ ಇರ್ಬೋದು ಮಾಚಿ, ಆದರೆ ಎನಿಮಿಗಳನ್ನು ಬಾಡಿ ಶಾಟಲ್ಲೇ ಮನೆ ಕಳಿಸೋ ತಾಕತ್ತಿದೆ. ನನಗೇನಂತ ಗೊತ್ತಿಲ್ಲ ಮಾಚಿ, ನನಗೆ ಕಿಲ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಜಾಸ್ತಿ. ಅದು ಕಿಲ್ ಬಾಡಿ ಶಾಟಲ್ಲೇ ಆಗಲಿ ಹೆಡ್ ಶಾಟಲ್ಲೇ ಆಗಲಿ ನನಗೆ ಒಟ್ಟು ಒಂದು ಕಿಲ್ ಸಿಕ್ಕರೆ ಸಾಕು. ಹಾಗಾಗಿ ಜಾಸ್ತಿ ನಾವು ಹೆಡ್ ಶಾಟ್ ಕಡೆ ಫೋಕಸ್ ಮಾಡಲ್ಲ, ಕಿಲ್ ಕಡೆ ಫೋಕಸ್ ಮಾಡ್ತೀವಿ. ನನ್ನ ಮೈಂಡ್ ಸೆಟ್ ಕೂಡ ಹಂಗೆ ಸೆಟ್ ಆಗೋಗಿದೆ. ಹೋಗಿ ಇಲ್ಲೊಬ್ಬನಿಗೆ ಒಬ್ಬನಿಗೆ ಸಾರಿಯಾಗಿ ಡ್ಯಾಮೇಜ್ ಕೊಟ್ಟಿದ್ದಾನೆ ಅಂತ ಹೊರಗಡೆ ಬರೋಕ್ಕೆ ಕೇಳ್ತಿಲ್ಲ. ಓಹೋ, ಸ್ವಲ್ಪ ಮಂಡೆ ತೋರಿಸ್ತಾ ಟ್ವೆಂಟಿ ಫೈವ್ ಡ್ಯಾಮೇಜ್ ಬಿತ್ತು, ಫುಲ್ ಡ್ಯಾಮೇಜ್ ಇದೆ ಅನ್ಸುತ್ತೆ. ಅಂತಂದ್ರೆ ನಾನು ಈ ಗೇಮ್ ಪ್ಲೇ ನೋಡಿ ಯಾರು ಈ ಸ್ಪೋರ್ಟ್ಸ್ ಟೀಮ್ ಅವರು ಏನಾದ್ರು ನನಗೆ ಅಪ್ರೋಚ್ ಮಾಡಿದರೆ ಖಂಡಿತ ನಾನು ಈ ಸ್ಪೋರ್ಟ್ಸ್ ಆಡೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಪ್ಪ ಅಂತಂದರೆ ನನಗೆ ಒನ್ ಟ್ಯಾಪ್ಗಿಂತ ಓರೆ ಯಾವೊಬ್ಬನಿಗೆ ರೆಡ್ ನಂಬರ್ ಬಿತ್ತು, ಆದರೆ ನಾಕಾಗಿಲ್ಲ. ನನಗೆ ಒನ್ ಟ್ಯಾಪ್ಗಿಂತ ಮೂಮೆಂಟ್ಗಿಂತ ರೆಡ್ ನಂಬರ್ಗಿಂತ ಸ್ಕಿಲ್ಲು ಟೆಕ್ನಿಕ್ನ ಯೂಸ್ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇದೆ. ಅದೇ ರೀತಿಯಲ್ಲಿ ನನ್ನ ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಅದೇ ರೀತಿ ಮಚ್ಚಿ ಇಲ್ಲಿಗೆ ನನ್ನ ಹನ್ನೊಂದು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಹಾಗೆ ಇಲ್ಲಿ ಎನಿಮಿಗಳಿಗಂತೂ ಸರಿಯಾಗಿ ಡ್ಯಾಮೇಜ್ ಕೊಟ್ಟಿದ್ದೀನಿ, ಒಬ್ಬನಿಗಂತೂ ಫುಲ್ ರೆಡ್ ನಂಬರ್ ಹೊಡೆದಿದ್ದೇನೆ, ಇನ್ನೊಬ್ಬನಿಗಂತೂ ಸರಿಯಾಗಿ ಬಾಡಿ ಡ್ಯಾಮೇಜ್ ಕೊಟ್ಟಿದ್ದೇನೆ. ಆದರೆ ಇಬ್ರು ಇಬ್ರು ನಾಕಾಗಿಲ್ಲ ಮಚ್ಚಿ. ಅದೇ ರೀತಿ ಮಚ್ಚಿ ನಿಮಗೇನಾದ್ರು ಈ ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಜಾಸ್ತಿ ಏನು ಕೇಳ್ತಿಲ್ಲ, ನಾನು ತ್ರೀ ಕೆಗೆ ತುಂಬ ಹತ್ರದಲ್ಲಿದ್ದೀನಿ. ನಿಮ್ಗೇನಾದ್ರು ಒಬ್ಬ ಸ್ಮಾಲ್ ಯೂಟ್ಯೂಬರ್ನ ಬೆಳೆಸ್ಬೇಕನ್ನೋ ಆಸೆ ಇದ್ದರೆ ನೀವು ಕೂಡ ನನಗೆ ಸಪೋರ್ಟ್ ಮಾಡ್ಬೋದು, ಮಾಡ್ದೇನೆ ಇರ್ಬೋದು. ಜಾಸ್ತಿ ನಿಮ್ಮ ಹತ್ರ ಏನೂ ಕೇಳ್ತಿಲ್ಲ, ಆದರೆ ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ ಅಷ್ಟೇ. ಓಕೆ, ಇಲ್ಲಿ ಯಾವನೊಬ್ಬ ವೆಹಿಕಲ್ ತಗೊಂಬಂದ, ಅವನಿಗೂ ಸಾರಿಯಾಗಿ ಡ್ಯಾಮೇಜ್ ಕೊಟ್ಟಿದ್ದೇನೆ, ಅವನದು ಹರಿದು ಊರು ಬಾಗ್ಲಾಗಿದೆ. ಅವರೇ ಅಂತಮ್ಮ ಸೋನಿ ಆಗಿದ್ದಾನೆ. ಅವರೇ ಯಾಕೋ ಸೋನಿ ಆದವನ್ನ ಡಿಮಿತ್ರಿ ಯೂಸ್ ಮಾಡೋದು ಮರ್ತಿದ್ದಾನೆ. ಅವರ ಸ್ಕ್ಯಾನರಲ್ಲಿ ಏನು ಎನಿಮಿಗಳು ಮಚ್ಚಿ ಇದು, ಲೆಫ್ಟ್ ರೈಟ್ ಮುಂದೆ ಹಿಂದೆ ಎಲ್ಲ ಕಡೆ ಎನಿಮಿಗಳು ತುಂಬಿದಾರಲ್ಲ. ಹಾಗೆ ಝೋನ್ ಕೂಡ ಚಿಕ್ಕದಾಗ್ತಿದೆ. ನನ್ನ ಹನ್ನೆರಡು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಲಾಸ್ಟ್ ಝೋನಲ್ಲಿ ಹದಿನೈದು ಮೆಂಬರ್ಸ್ ಎಲ್ಲ ಇದ್ದಾರೆ ಮಚ್ಚಿ. ಈ ಮನೆ ಒಳಗಡೆ ಒಬ್ಬ ಹೋಗಿದ್ದಾನೆ ನೋಡಿದೆ, ಒಂದು ನೇಡು ಬಿಸಾಕು ಅಂತಮ್ಮ ಏನಾರು ಹಾಗೆ ಹಾಕಿಸ್ಕೊಳ್ತಾನೆ. ಏ ಇಲ್ಲೇ ಇದ್ದಾನೆ ಗುರು. ಓಕೆ, ಅವನಿಗೂ ಸರಿಯಾಗಿ ಡ್ಯಾಮೇಜ್ ಬಿತ್ತು. ಓಹೋ ಹೋ ಹೋ, ಅಂತಮ್ಮ ನೆಟ್ವರ್ಕ್ ಏನಾರು ಹೋಗಿತ್ತಾ? ಅರೆ ಅಂತಮ್ಮ ಬಾಡಿ ಶಾಟಲ್ಲಿ ಹೋಗಿ ಹಾಕಿಸ್ಕೊಂಡ. ಇವತ್ತೇನೋ ಗೊತ್ತಿಲ್ಲ ಮಚ್ಚಿ, ಡಬಲ್ ಬ್ಯಾರಲ್ ಅಂತೂ ಎಲ್ಲ ನಾವು ಹೊಡೆದಿರೋ ಬುಲೆಟ್ ಎಲ್ಲ ಬಾಡಿಗೆ ಕಚ್ಕೊಳ್ತೈತೆ. ಇಲ್ಲ ರೇ ಬಾ ಬುಲೆಟ್ ಎಲ್ಲ ಮಿಸ್ ಆಗ್ತಾಯಿತ್ತು. ಓಹೋ, ಯಾವನೊಬ್ಬ ಲ್ಯಾಂಡ್ ಆಗ್ತಿದ್ದಾನೆ. ಅರೆ ಮಚ್ಚಿ, ಅಂತಮ್ಮನಿಗೆ ಆ ರೇಂಜಿಗೆ ಡ್ಯಾಮೇಜ್ ಕೊಟ್ಟಿದ್ದೇನೆ, ಆದರೂ ಅಂತಮ್ಮ ಅದು ಯಾವ ಕ್ಯಾಂಪಲ್ಲಿ ಶಾಂತನೇ ಕ್ಯಾರೆಕ್ಟರ್ ಯೂಸ್ ಮಾಡ್ದ ಅಂತಲೇ ಗೊತ್ತಾಗಿಲ್ಲ. ಏ ಮಚ್ಚಿ, ಇಲ್ಲಿ ಯಾರ್ದೋ ಫುಟ್ ಸ್ಟೆಪ್ ಕೇಳಿ ಬರ್ತಾ ಇದೆ.
ಓರೇ, ನಾನು ಹಿಂದೆ ಇದ್ದದ್ದು ಗೊತ್ತೇ ಇಲ್ಲ ಗುರು. ಅಂತಮ್ಮ ಜಂಪ್ ಹೊಡೆದ ನೋಡು, ಅವಾಗ ಗೊತ್ತಾಯ್ತು. ಏ ಮಾಚಿ, ಸೋನಿಂದ ಯಾವನೊಬ್ಬ ಓಡ್ಕೊಂಬರ್ತಾ ಇದ್ದ, ಅವನು ಹೋಗಿ ಹಾಕಿಸ್ಕೊಂಡ. ಏ ಸ್ಕ್ಯಾನರಲ್ಲಿ ಯಾರೋ ಒಬ್ಬ ಕಾಣ್ತಾ ಇದ್ದಾನೆ, ಮೇಲ್ಗಡೆ ಇದ್ದಾನ? ಓ ಇಲ್ಲೇ ಇದ್ದಾನೆ ಗುರು. ಏ ಮಾಚಿ, ಯಾರೇ ಇಬ್ರು ಅಂತಮ್ಮನವರು ಸರಿಯಾಗಿ ಜಗಳ ಮಾಡ್ಕೋತಾ ಇದ್ರು. ಒಬ್ಬನಿಗಂತೂ ಎರಡೇ ಬುಲೆಟ್ ಫೈರ್ ಮಾಡಿದೆ, ಅಂತಮ್ಮ ಹೊಗೆ ಹಾಕಿಸ್ಕೊಂಡ. ಇನ್ನೊಬ್ಬ ಅಂತೂ ನಾಕ್ ಆಗಿದ್ದ, ನಾಕ್ ಆದವನಂತೂ ಕಿಲ್ ಎತ್ಕೊಂಡೆ. ಇಲ್ಲಿಗೆ ಹದಿನೇಳು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇನ್ನು ಸೆವೆನ್ ಮೆಂಬರ್ಸ್ ಎಲ್ಲ ಇದ್ದಾರೆ ಮಚ್ಚಿ. ಈ ಮ್ಯಾಚ್ ಎಷ್ಟು ಕಿಲ್ ಆಗ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಓರೇ ಬಾಬ್ರೆ, ಸೈಡಲ್ಲಿ ಇರೋದಂತೂ ನಾನು ನೋಡಿರ್ಲೇ ಇಲ್ಲ. ಆದರೂ ಅಂತಮ್ಮನಿಗೆ ಏಕೆಯಲ್ಲಿ ಏನು ಸೈಕ್ ಹೆಡ್ ಬಿತ್ತು ನೋಡೋ, ಹೊಗೆನೇ ಹಾಕಿಸ್ಕೊಂಡ. ಇಲ್ಲಿಗೆ ಹದಿನೆಂಟು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಅರೆ ರೇ ರೇ ರೇ, ದುಶ್ಮನ್ ಕಹಾಯ ಅಂದರೆ ಉಳ್ದಿರೋ ಏಳು ಜನ ಎನಿಮಿನೂ ನನ್ನ ಪಕ್ಕದಲ್ಲೇ ಇದ್ದಾರಲ್ಲ ಗುರು. ಒರೇ ರೇ ರೇ, ಹೊಡಿ ಬಡಿ ಆಟ ಅಂತೂ ಶುರು ಮಾಡ್ಕೊಂಡಿದ್ದಾರೆ. ನನಗೂ ಸರಿಯಾಗಿ ಡ್ಯಾಮೇಜ್ ಕೊಟ್ಟ ಮಾತ್ರ ಯಾವನೊಬ್ಬ. ಓ ಇಲ್ಲೊಬ್ಬ ಇದ್ದಾನೆ. ಓರೇ ಮಚ್ಚಿ, ಎರಡು ಡಬಲ್ ಬ್ಯಾರಲ್ ಅಂತೂ ಡ್ಯಾಮೇಜ್ ಕೊಟ್ಟೆ ಅಂತ ನಾಕ್ ಆಗಲಿಲ್ಲ. ಒಂದು ಏಕೆಯಲ್ಲಿ ಹೆಡ್ ಕೊಟ್ಟೆ ನೋಡು, ಹೊಗೆನೇ ಹಾಕಿಸ್ಕೊಂಡ. ಇನ್ನೊಬ್ಬ ಯಾವನೊಬ್ಬ ಲ್ಯಾಂಡ್ ಆಗ್ತಿದ್ದಾನೆ. ಲ್ಯಾಂಡ್ ಆದವನಂತೂ ಏನಾಯ್ತಿದ್ರು ಅನ್ಸುತ್ತೆ. ಓ ಇಲ್ಲೇ ಇದ್ದಾನೆ. ಏ ಏಕೆ ಏನು ರಿಕಾಲ್ ಹೊಡಿತಿದೆ ಮಚ್ಚಿ ಲಾಸ್ಟ್ ಲಾಸ್ಟ್ಗೆ ಗುರು, ಜೀವ ಬಾಯಿಗೆ ಬರ್ಸಿದ್ದಲ್ಲ ಗುರು. ನಾನು ಯಾವಾಗಲೂ ಗೊತ್ತಾ, ತುಂಬ ಮ್ಯಾಚ್ ಏನಾಗಿದೆ ಅಂದರೆ ಹಿಂಗೆ ಸತ್ತೋಗಿದ್ದೇನೆ, ಜಾಸ್ತಿ ಕಿಲ್ ಮಾಡಿರ್ತೇನೆ. ಲಾಸ್ಟ್ ಲಾಸ್ಟ್ ಮೂಮೆಂಟಿಗೆ ಆರ್ ಸಿ ಬಿ ಥರ ಪ್ಲೇ ಆಫ್ಸ್ ಅವ್ರಿಗೆ ಬಂದು ಹೊಗೆ ಹಾಕಿಸ್ಕೊಳ್ಳೋ ಥರ ಲಾಸ್ಟ್ ಮೂಮೆಂಟಿಗೆ ಲಾಸ್ಟ್ ಜೋನ್ವರೆಗೆ ಬರುತ್ತೆ. ಲಾಸ್ಟ್ ಜೋನಲ್ಲಿ ಹೊಗೆ ಹಾಕಿಸ್ಕೊಳ್ಳೋದಂತೂ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಈ ಮ್ಯಾಚ್ ಹಂಗೆ ಆಗದಿದ್ರೆ ಸಾಕು. ಇನ್ನೂ ಒನ್ ವರ್ಸಸ್ ತ್ರೀ ಸಿಚುವೇಶನು. ನಾನೊಬ್ಬ ಎನಿಮಿ ಮೂರು ಜನ ಇದ್ದಾರೆ ಅಷ್ಟೇ. ಓಹೋ, ಒಬ್ಬನಿಗಂತೂ ಸರಿಯಾಗಿ ಎಡ್ ಬಿತ್ತು. ಓರೇ ಅಜ್ಜಿ, ಒಬ್ಬ ಸೀದಾ ಸೀದಾ ಓಡ್ಕೊಂಬಂದ, ಅವನಿಗೂ ಹೆಡ್ ಶಾಟ್ ಮುಖಾಂತರ ಮನೆ ಕಳಿಸಿದ್ದೇನೆ. ಆದರೆ ಕಿಲ್ ಮಾತ್ರ ಬಾಡಿ ಶಾಟ್ ಮುಖಾಂತರನೇ ಸಿಕ್ತು. ಏನಕ್ಕಂದ್ರೆ ಫಸ್ಟ್ ಬುಲೆಟ್ ಮಾತ್ರ ಹೆಡ್ ಕನೆಕ್ಟ್ ಆಗಿತ್ತು. ಅವ್ರ ಇನ್ನೊಬ್ಬ ಬಾಡಿ ಶಾಟ್ ಮುಖಾಂತರ ನಾಕ್ ಆಗಿದ್ದಾನೆ. ಆದರೆ ಉಳಿದಿರೋ ಬಾಕಿ ಬುಲೆಟ್ಸ್ ಎಲ್ಲ ಬರೀ ಬಾಡಿನೇ ಕನೆಕ್ಟ್ ಆಗ್ತಾ ಇದ್ದಾವೆ ಮಚ್ಚಿ, ಏನಕ್ಕಂತ ಗೊತ್ತಿಲ್ಲ ಮಾತ್ರ. ನಾನು ಪ್ಯಾನಲ್ ಏನಾದ್ರು ಯೂಸ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಓಹೋ ಓರೇ ಬಾಬ್ರೆ, ಪ್ಯಾನಲ್ ಸುದ್ದಿ ಎತ್ತಿದ ತಕ್ಷಣ ಮತ್ತೆ ಏನು ಸೈಕ್ ರೆಡ್ ನಂಬರ್ ಬಿತ್ತು ಮಚ್ಚಿ. ಏಕೆ ಇಲ್ಲಿ ಪ್ಯಾನಲ್ ಸುದ್ದಿ ಎತ್ತಿದ ತಕ್ಷಣ ಏಕೆ ಹೇಳ್ತಾ ಇದೆ ಮಚ್ಚಿ ನನಗೆ, ಪ್ಯಾನಲ್ ಎಲ್ಲ ಬೇಡ ಮಚ್ಚ, ನಾವು ಆರ್ ಸಿ ಬಿ ಹುಡುಗರು ಸ್ವಲ್ಪ ನಿಯತ್ತು ಜಾಸ್ತಿ, ನಿಯತ್ತು ಜಾಸ್ತಿ ಇದ್ದಷ್ಟು ಬೆಲೆ ಜಾಸ್ತಿ ಅಂತ. ನಾವು ಈ ವರ್ಷ ಕಪ್ ಎತ್ತದೇ ಇದ್ರೂ ಪರವಾಗಿಲ್ಲ, ನಾನು ಈ ಮ್ಯಾಚ್ ಬುಯ್ಯ ಮಾಡದಿದ್ರು ಪರವಾಗಿಲ್ಲ, ಆದರೆ ಪ್ಯಾನಲ್ ಯೂಸ್ ಮಾಡಿ ಬ್ಯಾನ್ ಆಗೋದು ಬೇಡ ಅಂತ ಏಕೆ ಹೇಳ್ತಾ. ಅದೇ ರೀತಿ ಮಚ್ಚಿ ಯಾವನೊಬ್ಬ ನನ್ನ ಮೇಲೆ ಸೀದಾ ಸೀದಾ ಕಣ್ಣು ಮುಚ್ಕೊಂಡು ರಶ್ ಹೊಡೆದ, ಅವನಿಗೂ ಡಬಲ್ ಬ್ಯಾರಲಲ್ಲಿ ಸೈಕ್ ಯೆಲ್ಲೋ ನಂಬರ್ ಹೊಡೆದು ಅವನು ಮನೆ ಕಳಿಸಿದ್ದೇನೆ. ಇನ್ನು last one versus one situation, twenty two kills complete ಆಗಿದೆ. ಎಲ್ಲಿದ್ದಾನೆ ಗುರು? ಎಲ್ಲೋ ಓಡ್ಕೊಂಬರೋ ಸೌಂಡ್ ಕೇಳಿಸ್ತಾ ಇದೆ, ಆದರೆ ಎಲ್ಲಿದ್ದಾನಂತ ಗೊತ್ತಾಗ್ತಿಲ್ಲ ಮಾತ್ರ. ಓ ಬಂದ ಅನ್ಸುತ್ತೆ, ಒಂದೆರಡು ಬಿಸಾಕುವ.
ಎಲ್ಲಿದ್ದಾನೆ ಗುರು ಅವನು? ಓ, ಡ್ಯಾಮೇಜ್ ಬಿತ್ತು ಅವಂಗೆ. ಓರೇ ಬಾಬ್ರೆ, ಎಲ್ಲಿಗೆ ನನ್ನ ಟ್ವೆಂಟಿ ತ್ರೀ kills ಮಾಡಿ ಬೂಯ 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 ಕೂಡ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಅದೇ ರೀತಿ ಯಾರೆಲ್ಲ ಈ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಏನಾರು ನನ್ನ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.